ಇದು ನೋಡಿ, ಇದಕ್ಕೆ ಈ ಥರ ಜಾಜಿ ಅಂತ ಹೇಳ್ತಾರೆ.
ಹಾಂ.
ಜಾಜಿ ಹೂವು ಬಿಡುತ್ತೆ.
ಹ್ಞೂ.
ಇದು ಭಾರಿ ಪರಿಮಳ ಇರುತ್ತೆ.
ಹಾಂ.
ಮುಡಿಯೋಕ್ಕೂ ಬರುತ್ತೆ ಇದು. ಇದು ನೀವು ಸೌತ್ ಕೇಂದ್ರದಲ್ಲಿ ಅಟ್ಟಕ್ಕೆ 400 ರೂಪಾಯಿ 300 ರೂಪಾಯಿ ಈ ಥರ ಹೇಳ್ತಾರೆ ಈ ಹೂವಿಗೆ.
ಓ, ದುಬಾರಿ ಇದೆ.
ಇದು ಸಮೂಲ, ಇದೆಲ್ಲ ಔಷಧೀಯ ಸಸ್ಯ ಇದು.
ಹಾಂ.
ಇದನ್ನ ನೀವು ಮಹಿಳೆಯರಿಗೆ ಸಂಬಂಧಪಟ್ಟ ಕಾಯಿಲೆಗಳನ್ನೆಲ್ಲ ಇದು ಮಾಡುತ್ತೆ.
ಹ್ಞೂ. ಹಾಂ. ಹಾಂ. ಹಾಂ.
ಈ ಇದು ಇದ್ರದ್ದು ಹೂವು, ಸೊಪ್ಪು, ಪ್ರತಿಯೊಂದು ಬೇರು ಎಲ್ಲದನ್ನೂ ಇದು ಮಾಡ್ತಾರೆ.
ಹಾಂ. ಹ್ಞೂ. ಹಾಂ. ಹಾಂ.
ಈ ಕುಡಿ ಇರುತ್ತಲ್ಲ, ಈ ಕುಡಿನ ಜೀರಿಗೆ ಜೊತೆ ಅಗದು ಬಾಯಿ ಹುಣ್ಣಾದಾಗ ಜಗದ್ರೆ ಬಾಯಿ ಹುಣ್ಣೆ ಇರೋದಿಲ್ಲ.
ಹಾಂ. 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 ಓ, ಆ ಥರ ಎಲ್ಲ ಇದೆ. ಹಾಂ.
ಮತ್ತೆ ಇದು ದೇಹವನ್ನು ತಂಪಾಗಿಡುತ್ತೆ.
ಹ್ಞೂ.
ಅದಕ್ಕೋಸ್ಕರ ಈ ಹೆಣ್ಮಕ್ಳಿಗೆ ಮೆನೋಪಾಸಲ್ ಪ್ರಾಬ್ಲಮ್ ಆದ್ರೆ ಇದ್ರದ್ದೇ ಒಂದು 3 ದಿನ ಕೊಡ್ತಾರೆ ಈ ಆಯುರ್ವೇದದವರು.
ಹಾಂ.
ಅಂದ್ರೆ ಈ ಆಮೇಲೆ ಚೆವಿ ಗಿವಿ ಆಗತ್ತೆ.
ಅಲ್ಲ, ಯಾವ ಥರ ತಗೋಬೇಕು ಅದನ್ನು?
ಈಗ ಮಕ್ಳಿಗೆ ಚೆವಿ ಅಂತ ಕೆಂಪ್ ಕೆಂಪ್ ಹುಟ್ಟಿದ ಮಕ್ಳಿಗೆ ಚೆವಿ ಸಣ್ಣ ಸಣ್ಣಕ್ಕೆ ಒಂದು ನುಚ್ಚು ನುಚ್ಚು ತರ ಆಗುತ್ತೆ ಚೆವಿ ಅಂತ.
ಹಾಂ. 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 ಹಾಂ.
ಅದು ಭಾರಿ ಒಳ್ಳೆ ಔಷಧ ಇದು.
ಹ್ಞೂ.
ಇದು ಈ ಸೊಪ್ಪನ್ನ ಅರ್ದು ಕಲ್ಸಕ್ಕರೆ ಹಾಕಿ ತಂಬಾಲಲ್ಲಿ ಕೊಡ್ತಿದ್ರು ಬಾಯಿ ಹುಣ್ಣಾದ್ರೆ ಅಥವಾ ಬಸರಿಯರಿಗೆ ಕೆಮ್ಮು ಬಂದ್ರೆ, ಅದೇ ಚೆವಿಗೆ ಕೆಮ್ಮು ಬರುತ್ತೆ ಅಂತ ಅದಕ್ಕಾಗಿ ಕೊಡ್ತಾರೆ.
ಹ್ಞೂ. ಹಾಂ. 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 ಹಾಂ.
ಇದು ಭಾರಿ ಒಳ್ಳೆಯ ಔಷಧೀಯ ಸಸ್ಯ ನೋಡಿ.
ಸಸ್ಯ.
ಇದು ಒಂದು ಹೂವು ಹೌದು, ಪರಿಮಳನೂ ಅಷ್ಟು ಚೆನ್ನಾಗಿರುತ್ತೆ, ಮಲ್ಲಿಗೆ ತರನೇ.
ಹಾಂ. ಹಾಂ.
ಜಾಜಿ ಅಂತ ಹೇಳ್ತಾರೆ.